ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಭಾರತದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಸೇನಾನಿಯರಲ್ಲೊಬ್ಬರು. ಅವರು 1778ರಲ್ಲಿ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಜನಿಸಿದರು. ಬಲಿಷ್ಠ ಹಾಗೂ ಧೀರ ಸ್ವಭಾವದ ಚೆನ್ನಮ್ಮ ಅವರು ಯೌವನ ವಯಸ್ಸಿನಲ್ಲಿಯೇ ಕಿತ್ತೂರದ ರಾಜ ಮಲ್ಲಸರ್ಜ ಅವರೊಂದಿಗೆ ವಿವಾಹವಾದರು. ಅವರ ಪತಿ ಅಗಲಿದ ನಂತರ ಅವರ ಪುತ್ರ ಸಹ ಬಾಲ್ಯದಲ್ಲಿಯೇ ವಿಧಿವಶರಾದರು. ಇದರಿಂದಾಗಿ ಕಿತ್ತೂರದ ರಾಜ್ಯದ ಉತ್ತರಾಧಿಕಾರದ ಬಗ್ಗೆ ಬ್ರಿಟಿಷರೊಂದಿಗೆ ತೀವ್ರ ವಿವಾದ ಉಂಟಾಯಿತು. ಬ್ರಿಟಿಷರ ವಿರುದ್ಧದ ಹೋರಾಟ. ಬ್ರಿಟಿಷರು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ನೀತಿಯಡಿ ಒಬ್ಬ ರಾಜನ ಸಂತಾನವಿಲ್ಲದಿದ್ದರೆ ಆ ರಾಜ್ಯವನ್ನು ಬ್ರಿಟಿಷರು ವಶಪಡಿಸಿಕೊಳ್ಳಬಹುದು ಎಂದು ಘೋಷಿಸಿದ್ದರು. ಈ ನೀತಿಯನ್ನೇ ನೆಪ ಮಾಡಿಕೊಂಡು ಬ್ರಿಟಿಷರು ಕಿತ್ತೂರವನ್ನು ವಶಪಡಿಸಿಕೊಳ್ಳಲು ಮುಂದಾದರು. ಆದರೆ ಚೆನ್ನಮ್ಮ ಅವರು ಇದನ್ನು ಒಪ್ಪಿಕೊಳ್ಳದೆ 1824ರಲ್ಲಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ ನಡೆಸಿದರು. ಚೆನ್ನಮ್ಮನ ನಾಯಕತ್ವದಲ್ಲಿ ಕಿತ್ತೂರದ ಸೈನ್ಯವು ಬ್ರಿಟಿಷರನ್ನು ಸೋಲಿಸಿತು. ಆದರೆ ಬ್ರಿಟಿಷರು ಮತ್ತೊಮ್ಮೆ ದೊಡ್ಡ ಸೇನೆಯೊಂದಿಗೆ ದಾಳಿ ಮಾಡಿದರು. ಈ ಬಾರಿ ಅವರು ಚತುರತೆಯಿಂದ ಯುದ್ಧನಾಯಕ ಸಂಗೊಳ್ಳಿ ರಾಯಣ್ಣನನ್ನು ವಶಕ್ಕೆ ಪಡೆದು ಆತನನ್ನು ಕೊಂದರು. ಕೊನೆಗೆ ಚೆನ್ನಮ್ಮನನ್ನು ಬಂಧಿಸಿ ಬೆಳಗಾವಿಯ ಖೈದಾಖಾನೆಗೆ ಕೊಂಡೊಯ್ದರು. 1829ರಲ್ಲಿ ಅವರು ಜೈಲಿನಲ್ಲಿ ವಿಧಿವಶರಾದರು. ಮಹತ್ವ ಮತ್ತು ಪಾರಂಪರ್ಯ. ರಾಣಿ ಚೆನ್ನಮ್ಮ ಅವರ ಶೌರ್ಯ ಹಾಗೂ ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಹೋರಾಟ ಇಂದಿಗೂ ಶ್ರದ್ಧೆಯಿಂದ ಸ್ಮರಿಸಲ್ಪಡುತ್ತದೆ. ಅವರ ಗೌರವಾರ್ಥವಾಗಿ ಕರ್ನಾಟಕದಲ್ಲಿ ಅನೇಕ ಸ್ಥಳಗಳಲ್ಲಿ ಅವರ ಪ್ರತಿಮೆಗಳನ್ನು ನಿರ್ಮಿಸಲಾಗಿದೆ. ಪ್ರತಿ ವರ್ಷ ಅವರ ಸ್ಮರಣಾರ್ಥ ಕಿತ್ತೂರು ಉತ್ಸವವನ್ನು ಆಚರಿಸಲಾಗುತ್ತದೆ. ಚೆನ್ನಮ್ಮನ ಸಿಡಿಲು ಹೋರಾಟ ಭಾರತ ಸ್ವಾತಂತ್ರ್ಯಕ್ಕಾಗಿ ನಡೆದ ಮೊದಲನೆಯ ಪ್ರಮುಖ ಹೋರಾಟಗಳಲ್ಲಿ ಒಂದಾಗಿದ್ದು, ಅವರ ಶೌರ್ಯ ಸ್ವಾತಂತ್ರ್ಯ ಯೋಧರಿಗೆ ಸದಾ ಸ್ಫೂರ್ತಿಯಾಗಿದೆ.